ಎರಡು ಬೆಕ್ಕಿನ ಮರಿಗಳಟ್ಟಕ್ಕೆ ರಾತ್ರಿಯಾಗಲು ನಡೆದವು. ಸದ್ದು ಮಾಡದೆ ಬಿಲದ ಬಳಿಯಲಿ ಇಲಿಯ ಹೊಂಚುತ ಕುಳಿತವು. ಬೆಕ್ಕಿನಿರವನು ತಿಳಿಯದಿಲಿಯು ಓಡಿ ಹೊರಗಡೆ ಬಂದಿತು. ಒಂದು ಬೆಕ್ಕಿನ ಮರಿಯು ಫಕ್ಕನೆ ಹಾರಿ ಇಲಿಯನು ಕೊಂದಿತು. ಕೊಂದ ಇಲಿಯನು ಹಂಚಿಕೊಳ್ಳಲು ತಿಳಿಯಲಾರದೆ ಕಾದುತ ಒಂದು ಮತ್ತೊಂದನ್ನು ಹೊಡೆಯುತ ಪರಚಿ ಕಿರಿಚುತ ಕೂಗುತ. ಮರಿಗಳೆರಡೂ ಅಟ್ಟದಿಂದಲೇ ಅಡಿಗೆ ಮನೆಯಲ್ಲಿ ಬಿದ್ದವು. ಅಲ್ಲಿಯೂ ಅವು ಸುಮ್ಮನಾಗದೆ ಹಾಲ ಪಾತ್ರೆಯ ಕೆಡೆದುವು. ಮನೆಯ ಒಡತಿ ಈ ಪೀಕಲಾಟವ ಕಂಡು ರೋಷದಿ ಮರಿಗಳ ಹೊರಗೆ ದೂಡುತ್ತ ಅಗಳಿ ಇಕ್ಕಿದಳಾಕೆ ಕೋಣೆಯ ಬಾಗಿಲ. ಕಷ್ಟದಿಂದಲೇ ಕೊಂದ ಇಲಿಮರಿ ಅಟ್ಟದಲ್ಲಿಯೇ ಉಳಿಯಿತು. ಜಗಳವಾಡಿದ ಮರಿಗಳೆರಡಕ್ಕೆ ಅಂಗಳವೇ ಗತಿಯಾಯಿತು. ಮಿಂಚು ಮಿಂಚಿತು, ಗುಡುಗು ಗುಡುಗಿತು, ಮಳೆಯು ಬಿಡದೆ ಸುರಿಯಿತು. ಸಿಡಿಲು ಬಡಿಯಿತು, ಮರವು ಉರುಳಿತು, ಮಳೆಯ ಭರಮಿತಿ ಮೀರಿತು. ರಾತ್ರಿ ಇಡೀ ಚಳಿ ತಾಳಲಾರದೆ ಮರಿಗಳೆರಡೂ ನೊಂದವು. ಜಗಳವಾಡಿದ ತಪ್ಪಿಗುತ್ತಮ ಶಿಕ್ಷೆಯನ್ನವು ಕಂಡವು. ಮಾರನೆಯ ದಿನ ಮನೆಯ ಒಡತಿಯು ಬಾಗಿಲನು ತೆಗೆದೊಡನೆಯೇ ಮರಿಗಳೆರಡೂ ಓಡಿ ಒಲೆಯ ಬಳಿಯೇ ಬೆಚ್ಚಗೆ ಕುಳಿತವು. ಚಿಕ್ಕ ಮಕ್ಕಳೇ, ಚಿಕ್ಕ ವಿಷಯಕ್ಕೆ ಜಗಳವಾಡಲೇ ಬೇಡಿರಿ. ಜಗಳವಾಡಲು ಬೆಕ್ಕು ಮರಿಗಳ ಗತಿಯೇ ನಿಮಗೂ ನೋಡಿರಿ.